Hi friends, welcome to my channel. Last time pigeons ಎಲ್ಲ ಬ್ರೀಡಿಂಗ್ ಪ್ರೋಗ್ರೆಸ್ ತೋರಿಸಿದೆ. ಈ ಟೈಮ್ ಕಾಕ್ಟೈಲ್ಸ್ ಎಲ್ಲ ಮರಿ ಬಂದಿದೆ ಮತ್ತು ಅದರ ಬ್ರೀಡಿಂಗ್ ಪ್ರೋಗ್ರೆಸ್ ನೋಡೋಣ ಬನ್ನಿ. ಬೆಳಗಿನ ಸಾಫ್ಟ್ ಫುಡ್ ರೆಡಿ ಇದೆ, ಅದಕ್ಕೆ ಹೋಗಿ ಕೊಡಬೇಕು ಅದಕ್ಕೆಲ್ಲ. ಆಲ್ಮೋಸ್ಟ್ ಎಲ್ಲ ಇವಾಗ ಬ್ರೀಡಿಂಗ್ ಕೇಜ್ಗಳು ಮಾಡಿದ್ವಿ. ಇದು ಲಾಸ್ಟ್ ಟೈಮ್ ನೋಡ್ರಿ ಇದ್ದೀರ ನೀವು, ಸನ್ sun conure semi adult ಇದೆ. ಇದು ಒಂದು ನೋಡಿದ್ರೆ ಲಾಸ್ಟ್ ಟೈಮ್ ಮೊಟ್ಟೆ ಇಟ್ಟಿತ್ತು, ಅದರಲ್ಲಿ ನಾಲ್ಕು ಬೇಬಿ ಬಂದಿದೆ. ಇವಾಗ ಇರೋದು ಮಾತ್ರ ಒಂದು ಬೇಬಿ ಇದೆ. ಆಮೇಲೆ ಇದು ಲಾಸ್ಟ್ ಟೈಮಲ್ಲಿ ಸ್ಮಾಲ್ ಕನ್ಯೂರ್ ತೊಗೊಂಡ್ಬಂದಿದೆ. ಇದನ್ನು ಇವಾಗ ಬಾಕ್ಸ್ ಕೊಟ್ಟಿದ್ದೀನಿ, ನೋಡೋಣ ಯಾವಾಗ ಬ್ರೀಡ್ ಮಾಡುತ್ತಂತ. ಆಮೇಲೆ ಇದೆಲ್ಲ ಲುಟಿನ ಚಿಕ್ಸ್ ಇದು. ಇದು ವೈಟ್ ಫೇಸ್ ಬಂದು ಅದರ ಫೀಮೇಲ್ ಡೆತ್ ಆಗಿದೆ ಅದರದ್ದು. ಇದೆಲ್ಲ ಲಾಸ್ಟ್ ಟೈಮಲ್ಲಿ ಬಂದಿರೋ ಚಿಕ್ಸ್ ಇದೆಲ್ಲ. ಆಮೇಲೆ ಇದು ಬಂದು ಅದರ ತಂದೆ ತಾಯಿ ಈಗ ರೆಸ್ಟಲ್ಲಿದೆ ಇವಾಗ. ಆಮೇಲೆ ಈ ಕಡೆ ಬಂದು ಗ್ರೇದು, ಇದು ಕೂಡ ಇನ್ನೂ ಮೊಟ್ಟೆ ಇಟ್ಟಿಲ್ಲ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಆಮೇಲೆ ಈ ಪೇರ್ ಬಂದ್ಬಿಟ್ಟು ಇದು ಲಾಸ್ಟ್ ಟೈಮ್ ಮೊಟ್ಟೆ ಇಟ್ಟಿತ್ತು, ಅಂದರೆ ಒಂದು ಮರಿ ಬರಲಿಲ್ಲ. ಅದರ ಫೀಮೇಲ್ ಬಂದಿದ್ದು ಹ್ಯಾಂಡ್ ಟೈಮ್ ಇದೆ ಇದು.
ಆಮೇಲೆ ಎರಡು ಬಜ್ಜೀಸ್ ಇದೆ. ಇದು ಈ ಲಾಫ್ಟಲ್ಲಿರೋ ಅಪ್ಡೇಟು. ಓಕೆ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay friends, thank you.